ನನ್ನ ಜೊತೆ ಇದ್ದಾರೆ ರಾಮ್ ಬಡಿಗೇರ್. ಮುಂದಿನ ಒಂದು ಗಂಟೆಗಳಲ್ಲಿ ಸಾಕಷ್ಟು ಸುದ್ದಿಗಳಿವೆ. ಅದರಲ್ಲೂ ಕೂಡ ಪ್ರಮುಖವಾಗಿ ದೇಶದ most senior M L A, ಸೋಲಿಲ್ಲದ ಸರ್ದಾರ, ಮಧ್ಯಮ ವ್ಯಾಪಾರಿಯಿಂದ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದ, ಸಾಯುವವರೆಗೂ ಕೂಡ ರಾಜಕಾರಣದಲ್ಲಿ ಸಕ್ರಿಯವಾಗಿದ್ದಂತಹ ಶಾಮನೂರು ಶಿವಶಂಕರಪ್ಪನವರ ಅಂತ್ಯಕ್ರಿಯೆ ನೆರವೇರಿದೆ ಮತ್ತು ಅವರ ಕುರಿತಾದಂತಹ ಬಹಳಷ್ಟು ವಿಚಾರಗಳು ನಿಮ್ಮ ಮುಂದೆ ಇಡ್ತೀವಿ ಇವತ್ತಿನ ರಾ ನ್ಯೂಸ್ನಲ್ಲಿ. ಅದರಂತೆಯೇ ಕೋಳಿ ಮೊಟ್ಟೆ ತಿನ್ಬೇಕಾ ಬೇಡ್ವಾ, ಮೊಟ್ಟೆ ತಿನ್ಬೇಕಾ ಬೇಡ್ವಾ ಅನ್ನುವಂತಹ ಅತಿ ದೊಡ್ಡ ಜಿಜ್ಞಾಸೆ ಜನರನ್ನ ಕಾಡ್ತಾ ಇದೆ. ಮೊಟ್ಟೆ ತಿನ್ನೋದಕ್ಕೂ ಕೂಡ ಜನ ಭಯ ಪಡ್ತಿದ್ದಾರೆ, ಯಾಕಂದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನುವಂತಹ ವಿಚಾರ ಈಗ ಸಿಕ್ಕಾಪಟ್ಟೆ viral ಆಗಿದೆ. ಹಾಗಾಗಿ ನಿಜಕ್ಕೂ ವೀಕ್ಷಕರೇ, ನೀವು ಮೊಟ್ಟೆ ತಿನ್ಬೇಕಾ ಬೇಡ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ರಾ ನ್ಯೂಸ್ನಲ್ಲಿ ಒಂದು ಕ್ಲಾರಿಟಿಯನ್ನ ಕೊಡ್ತೀವಿ. ಮತ್ತೊಂದು ಕಡೆ ಮಹಿಳೆಯರು ಇರೋದೇ ಗಂಡಂದ್ರೊಂದಿಗೆ ಮಲ್ಗದಂತೆ, ರಾಜಕೀಯಕ್ಕೆ ಬಂದು ಹೊರಗಡೆ ಎಲ್ಲ ಕಾಣಿಸ್ಕೊಳ್ಬಾರ್ದಂತೆ ಹೀಗಂತ ಕೇರಳದ ಒಬ್ಬ ವ್ಯಕ್ತಿ ಹೇಳಿದ್ದಾರೆ.
Oh my God.
ಅವರು ಕೂಡ ಪಾಲಿಟಿಷಿಯನ್, ಅದು ಕೂಡ ಲೆಫ್ಟ್ ಪಾರ್ಟಿಯಿಂದ ಬಂದಿರೋರು, ತುಂಬಾ ಪ್ರಾಗ್ರೆಸಿವ್ ಥಾಟ್ಸ್ ಇರೋರು, ಕೇರಳದಂತಹ ಅತ್ಯಂತ ಹೆಚ್ಚು ಸಾಕ್ಷರತೆ ಇರುವಂತಹ ರಾಜ್ಯದಿಂದ ಬಂದಿರೋರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಇನ್ನು ಆಸ್ಟ್ರೇಲಿಯಾದಲ್ಲಿ ನಡೆದಿರುವಂತಹ ಭೀಕರ ಶೂಟೌಟ್ ಮತ್ತು ಅದರ ಹಿಂದೆ ಇರುವಂತಹ ಪಾಕಿಸ್ತಾನಿ ಗ್ಯಾಂಗ್, ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತೀವಿ ವೀಕ್ಷಕರೇ.
ಹೌದು.
ಆದ್ರೆ ಅದಕ್ಕಿಂತ ಮುಂಚೆ ಕ್ಷಣದ